ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸರ್ಕಾರದಿಂದ ನೂತನ ಅಧ್ಯಕ್ಷರು ನಾಲ್ವರು ಸದಸ್ಯರನ್ನ ನೇಮಕ ಮಾಡಿ ಆದೇಶ ಹೊರಡಿಸಿದ್ದು, ಅದರಂತೆ ಇಂದು ಮಂಡ್ಯ ಮುಡಾ ಕಚೇರಿಯಲ್ಲಿ ನೂತನ ಅಧ್ಯಕ್ಷ ನಯೀಂ, ಸದಸ್ಯರಾದ ಎಂ ದೊಡ್ಡಯ್ಯ, ಅರುಣ್ ಕುಮಾರ್, ಎಂ ಕೃಷ್ಣ, ಕಾವ್ಯಶ್ರೀ, ಸೋಮಶೇಖರ್ ಅಧಿಕಾರ ಸ್ವೀಕರಿಸಿದರು. ಮಂಡ್ಯ ಕ್ಷೇತ್ರದ ಶಾಸಕ ಗಣಿಗ ಪಿ ರವಿಕುಮಾರ್ ನೇತೃತ್ವದಲ್ಲಿ ಮುಡಾ ಅಧ್ಯಕ್ಷ ಮತ್ತು ಸದಸ್ಯರು ಅಧಿಕಾರ ಸ್ವೀಕಾರ ಮಾಡಿದರು. ಈ ವೇಳೆ ನೂತನ ಆಡಳಿತ ಮಂಡಳಿಯನ್ನ ಶಾಸಕ ಗಣಿಗ ಪಿ ರವಿಕುಮಾರ್ ಹಾಗೂ ಕಾಂಗ್ರೆಸ್ ಮುಖಂಡರು ಅಭಿನಂದಿಸಿದರು.
ನಿಂತ್ಕೊಳ್ಳಿ ಹಂಗೆ. ಹಾಂ, ಇರಿ ಇರಿ. ಹಾಕಿ ಪೇಟ, ಮೈಸೂರು ಪೇಟ ಹಾಕಿ. ವಿಜಯಣ್ಣ ಮುಂದಕ್ಕೆ ಬನ್ನಿ. ಹಾಂ ಅಣ್ಣ, ಈ ಕಡೆ ಅಶೋಕಣ್ಣ ಹಿಂಗೆ. ಹಾಂ, ಆ ಕಡೆ ಅರುಣ ಅಣ್ಣ, ಅಣ್ಣ ಈ ಕಡೆ ಅಣ್ಣ. ಹಾಂ ಅಣ್ಣ, ಈ ಕಡೆ ಕೃಷ್ಣಣ್ಣ ಇವ್ರ ಹತ್ರ. ಅಣ್ಣ ಅಣ್ಣ ಈ ಕಡೆ.
ಆಯುಕ್ತರಾದ ಆರ್ ಐಶ್ವರ್ಯ ಕಡತಕ್ಕೆ ಸಹಿ ಹಾಕಿಸುವ ಮೂಲಕ ಅಧಿಕಾರವನ್ನು ಹಸ್ತಾಂತರಿಸಿದರು.
ಹಾಂ ಆಯ್ತು ಅಣ್ಣ.
ನೂತನ ಅಧ್ಯಕ್ಷ ನಯೀಂ ಮಾತನಾಡಿ, ಮುಡಾಕ್ಕೆ ಅಂಟಿರುವ ಕಪ್ಪು ಚುಕ್ಕಿಯನ್ನು ಹೋಗಲಾಡಿಸುವುದಕ್ಕೆ ಪ್ರಯತ್ನಿಸುತ್ತಿದ್ದೇನೆ. ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಹಾಗೂ ಶಾಸಕ ಗಣಿಗ ರವಿಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಮುಡಾ ಅಭಿವೃದ್ಧಿಗೆ ಶ್ರಮಿಸಲಾಗುತ್ತೆ. ಈಗಾಗಲೇ ಮುಡಾ ವತಿಯಿಂದ ಮಂಡ್ಯ ಅಭಿವೃದ್ಧಿಗೆ ಉಸ್ತುವಾರಿ ಸಚಿವರ ಜೊತೆ ಚರ್ಚೆಯನ್ನು ನಡೆಸಲಾಗಿದೆ. 25 ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿಕೊಡುವುದಾಗಿ ಭರವಸೆ ನೀಡಿದ್ದಾರೆ. ಅನುದಾನ ಬರುವ ನಿರೀಕ್ಷೆಯೂ ಇದೆ. ನನ್ನನ್ನು ಮುಡಾ ಅಧ್ಯಕ್ಷರನ್ನಾಗಿ ನೇಮಕಗೊಳಿಸಿದ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವರಾದ ಎನ್ ಚಲುವರಾಯಸ್ವಾಮಿ, ಜಮೀರ್ ಅಹಮದ್, ಮಂಡ್ಯ ಶಾಸಕ ಗಣಿಗ ರವಿಕುಮಾರ್, ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ ಹಾಗೂ ಜಿಲ್ಲೆಯ ಎಲ್ಲಾ ಶಾಸಕರು ಮತ್ತು ಮುಖಂಡರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು.
ಇವತ್ತು ಮೂಡ ಅಧ್ಯಕ್ಷರಾಗಿ ಸ್ವೀಕಾರ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ನಾಯಕರುಗಳಂಥ ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಅಂತ ಚಲವಣ್ಣ ಅವರು, ನಮ್ಮ ಹೆಚ್ಚಿನ ಶಾಸಕರು, ಮೆಚ್ಚಿನ ಶಾಸಕರಂಥ ರವೀಣ ಅವರು, ನಯೇಂದ್ರಣ್ಣ ಅವರು, ನಮ್ಮ ಜಮೀರಣ್ಣ ಅವರು, ಬಾಬು ಅಣ್ಣ ಅವರು, ಎಲ್ಲ ಶಾಸಕರು ಬೆಂಬಲದಿಂದ ಎಲ್ಲರೂ ಆಶೀರ್ವಾದ ಮಾಡಿ ಏನೋ ಒಂದು ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರು ಏನು ನಮ್ಮ ನಾಯಕರುಗಳು ಮಾರ್ಗದರ್ಶನ ಕೊಡ್ತಾರೋ ಒಂದು ಶಿಸ್ತಿಂದ ಅವ್ರನ್ನ ಯಾವುದೇ ಥರದ್ದು ಕಪ್ಪು ಚುಕ್ಕಿ ಏನು ಅದೇ ನಮ್ಮ ಮೂಡ ಅಂದರೆ ಕಪ್ಪು ಚುಕ್ಕಿ ಅಂತ ಹೇಳ್ತವ್ರೆ. ಅದನ್ನ ಆದಷ್ಟು ನಮ್ಮ ನಾಯಕರುಗಳ ಗಮನಕ್ಕೆ ತಗೋಗಿ ನಮ್ಮ ಉಸ್ತುವಾರಿ ಮಿನಿಸ್ಟ್ರು ಸಾಹೇಬರು ಆಗ್ಬೋದು, ಭೈರತಿ ಸುರೇಶ್ ಸಾಹೇಬರು ಆಗ್ಬೋದು, ಎಲ್ಲರ ತವನು ಕೂತಿ ನಮ್ಮ ಮೆಂಬರ್ಗಳು ಎಲ್ಲ ನಾವು ಕೂತಿ ಈ ಸರಿ ಏನಾರು ಒಂದು ಬದಲಾವಣೆಯಲ್ಲಿ ಮಂಡ್ಯನ ಒಂದು ಬದಲಾವಣೆ ಮಾಡ್ತೀವಿ. ಮೂಡ ಅಂದರೆ ಏನು ಕಪ್ಪು ಚುಕ್ಕಿ ಅದೇ, ಅದನ್ನ ಬದಲಾವಣೆ ಮಾಡೋಷ್ಟು ಅವಕಾಶ ನಮ್ಮ ನಾಯಕರುಗಳು ಬೆಂಬಲ ಅದೇ, ಖಂಡಿತವಾಗಿ ಮಾಡ್ತೀನಿ ಅನ್ನೋ ಹೇಳಿ ಇಷ್ಟಪಡ್ತೀನಿ ಸರ್.
ಈ ಸಂದರ್ಭದಲ್ಲಿ ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್, ಮುಡಾ ನಿರ್ದೇಶಕರಾದ ದೊಡ್ಡಯ್ಯ, ಎಂ ಕೃಷ್ಣ, ಕಾವ್ಯ ಸೋಮಶೇಖರ್, ಅರುಣ್ ಕುಮಾರ್, ನಗರ ಕಾಂಗ್ರೆಸ್ ಅಧ್ಯಕ್ಷ ರುದ್ರಪ್ಪ, ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ವಿಜಯಕುಮಾರ್, ಕಾಂಗ್ರೆಸ್ ಮುಖಂಡ ಕೊತ್ತತ್ತಿರಾಜು, ಗ್ಯಾರಂಟಿ ಯೋಜನೆ ಪ್ರಾಧಿಕಾರದ ನಿರ್ದೇಶಕರಾದ ಎನ್ ಕೃಷ್ಣಗೌಡ, ನಗರಸಭೆ ಸದಸ್ಯರಾದ ವೀಣಾಶಂಕರ್, ಪೂರ್ಣಿಮಾ ಶ್ರೀಧರ್, ಸೌಭಾಗ್ಯ ಮಹಾದೇವು, ಮಾಜಿ ಅಧ್ಯಕ್ಷ ಮಂಜು ಇತರರು ಹಾಜರಿದ್ದರು.